ಆಯಿತು ಸರ್, ನೀವು ಹೇಳಿದಾಗ ನಾವು ಕೇಳೋಕ್ಕೆ ಇದ್ದೀನಿ ಸರ್, ಮಾಡ್ತೀನಿ. ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಒಬ್ಬ ಅಪರಿಚಿತೆ ಅಂತ ಬಂದಿದ್ದು ಪರಿಚಿತ ವ್ಯಕ್ತಿನೇ. ಅಪರಿಚಿತೆ ಮಾಡ್ತೀನಿ ಬರ್ತೀರಾ ಅಂತ ಕೇಳಿದಾಗ, ನೀವು ಪರಿಚಿತರಾಗಿದ್ದೀರಾ, ನಾನು ಹೇಗೆ ಬರಲಿ ನಾನು ಅಂದೆ. ಇಲ್ಲ, ಕತೆ ಹೇಳಿದೆ ಅಂದರು. ಕತೆನ ಏನು ಮಾಡಬೇಕು ಅದಕ್ಕೆ ಅಂದೆ. ನಿಮ್ಗೆ ಹೇಳಿದ್ರೆ ಏನು ಮಾಡ್ತೀರೋ ಏನೋ, ಬೈತೀರೋ ಏನೋ ಅಂತ ಶುರು ಮಾಡಿದ್ರು. ಏನು ಅಂದೆ. ಪಾರ್ಟ್ ಮಾಡ್ತೀರಾ ಅಂದರು. ಒಂಥರ ಕಣ್ಣೆಲ್ಲ ದೊಡ್ಡದಾಗಿ ತಗೊಂಡೆ. ಯಾಕೆಂದರೆ ಸಿನಿಮಾ, ಸೀರಿಯಲ್ ಓಕೆ, ಸಿನಿಮಾ ಬಹುಶಃ ಕೋವಿಡ್ ಬರೋಕ್ಕೆ ಮುಂಚೆ ನಾನು ಮಾಡಿದ್ದು, ಆಮೇಲೆ ನಾನು ಮಾಡೇ ಇಲ್ಲ. ಮತ್ತೆ ಸಿನಿಮಾ ಅಂತ ಬಂದಾಗ ಆ ಹಳೆಯ ನೆನಪುಗಳೆಲ್ಲ ಬಂದು ಆ ಸಿನಿಮಾನ ಒಂದಿದು ಅದನ್ನು ಮನಃಪೂರ್ವಕವಾಗಿ ಒಪ್ಕೊಂಡು, ಅಮ್ಮ ನಂಗೆ ತುಂಬ ಸಂತೋಷ ಆಗ್ತದೆ, ನಾನು ಮಾಡ್ತೀನಿ. ಡೈರೆಕ್ಟರ್ ಸರ್, ನಾನು ನಿಮ್ಮನ್ನ ಹೆಸರೇನು ಅಂತ ಕೇಳಿಲ್ಲ ಕತೆದು, ಅದನ್ನು ಪರವಾಗಿಲ್ಲ ಬಿಡಿ. ಯಾಕಂದರೆ ಅದು ಹಂಗೆ ಸಸ್ಪೆನ್ಸ್ ಇರಬೇಕು ಅಂದರು, ನಾನು ಸಸ್ಪೆನ್ಸಲ್ಲೇ ಇಟ್ಕೊಂಡಿದ್ದೀನಿ. ನಾಳೆ ಅಲ್ಲಿ ಶೂಟಿಂಗ್ ಹೋದಾಗ ನನ್ನ ಹೆಸರು ಇಡ್ತಾರೆ, ಅವಾಗ ನನಗೆ ಗೊತ್ತಾಗುತ್ತೆ. ಬಟ್ ಏನಂದರೆ, ಒಂದು ಮೆಸೇಜ್ ಕೊಡೋದಕ್ಕೋಸ್ಕರ ಅದಕ್ಕೆ ಸುಮಾರು ತಿಂಗಳ ಪ್ರಯತ್ನ ಮಾಡಿ ಮನಸ್ಸಲ್ಲೇ ಕತೆ ಮಾಡ್ಕೋತಾ ಅದನ್ನು ಹತ್ತಾರು ಜನರ ಜೊತೆ ಡಿಸ್ಕಸ್ ಮಾಡಿಕೊಂಡು ಅವ್ರಗಳ ಅಭಿಪ್ರಾಯನೂ ತಗೊಂಡು ಅದನ್ನು ಎಲ್ಲ ಸೇರಿಸ್ಕೊಂಡು ಇದು ಮಾಡ್ತಿರುವಾಗ ನಾನು ಕೇಳಿದೆ, ಸುಮಾರು ಎಷ್ಟು ದಿವಸ ಆಯಿತು ನಿಮಗೆ ಕತೆ ಮಾಡೋಕ್ಕೆ ಅಂತ. ಆಯಿತು ಸರ್, ಒಂದು 4-5 ತಿಂಗಳಾಯಿತು ಸರ್ ಅಂದರು. 4-5 ತಿಂಗಳು ಅಂದಾಗ ಒಂದು ಕತೆ ಬಗ್ಗೆ ಅಷ್ಟು ಕೂತ್ ಮಾಡೋದು ನನಗೆ ನಮ್ಮ ಗುರುಗಳ ಜ್ಞಾಪಕ ಬಂತು. ನನ್ನ ಗುರುಗಳು ಅವಾಗ ಬೇಕಾದಷ್ಟು ಜನ ಇದ್ದರು, ಪ್ರತಿಯೊಬ್ಬ ಡೈರೆಕ್ಟ್ರು. ಆವಾಗ ಒಂದು ಕತೆ ಅಂತ ತಗೊಂಡಾಗ ಅದಕ್ಕೆ ಪಾತ್ರ ಯಾರು ಮಾಡ್ತಾರೆ ಏನು ಮಾಡ್ತಾರೆ ಎಲ್ಲ ಆಮೇಲೆ ಮೊದಲ ಕತೆ ರೆಡಿ ಮಾಡ್ಕೊಳ್ಳೋದಕ್ಕೆ 3 ತಿಂಗಳು 6 ತಿಂಗಳು ಡಿಸ್ಕಸ್ ಮಾಡೋರು, ಕತೆ ಮಾಡೋರು, ಹತ್ತಾರು ಜನ ಕೂರ್ಸ್ಕೊಂಡು ಕೇಳೋರು, ಆಮೇಲೆ ತಮ್ಮ ಸ್ನೇಹಿತರುಗಳನ್ನ ಕರೆಯೋರು, ಪತ್ರಿಕಾಕರ್ತರನ್ನು ಕರಿತಾ ಇದ್ರು. ಪುಟ್ಟಣ್ಣಾಜಿ ಅವ್ರಿಗೆ ಕತೆ ಹೇಳಿದಾಗ ಇದರಲ್ಲಿ ಏನಾದ್ರು ಕಮ್ಮಿ ಆಗಿದ್ರೆ ಅದನ್ನು ಹೇಳಪ್ಪ ನಮಗೆ ಅಂತ ಅವ್ರ ಸಜೆಷನು ತಗೊಂಡು ಎಲ್ಲ ಸಜೆಷನ್ ತಗೊಂಡು ತಲೆಯಲ್ಲಿ ತುಂಬಿಕೊಂಡು ಮತ್ತು ಕಥೆನ ಫೈನಲೈಸ್ ಮಾಡಿ ತಾವು ಯಾರ್ಯಾರ ಹತ್ರ ಡಿಸ್ಕಸ್ ಮಾಡಿದ್ರು ಅವರೆಲ್ಲರೂ ಸೇರಿಸ್ಕೊಂಡು ಕೂರಿಸ್ಕೊಂಡು ಇವಾಗ ಹೇಗಿದೆಪ್ಪ ಅಂತ ಕೇಳೋರು. ಆವಾಗ ಒಪಿನಿಯನ್ ಒಂಥರ ಚೆನ್ನಾಗಿರೋದು, ಅಲ್ಲಿಂದ ಮುಂದಕ್ಕೆ ತೊಗೊಂಡೋಗೋರು. ಇದು ಪುಟ್ಟಣ್ಣಾಜಿ ಒಂದು ಆದರೆ ಮಿಕ್ಕಿದ ಎಲ್ಲ ಡೈರೆಕ್ಟರ್ಗಳು ಅದೇ ಥರ ಇದ್ರು. ಹಾಗಾಗಿ ಒಂದು ಕಥೆ ಮಾಡೋದಕ್ಕೆ ಮನಃಪೂರ್ತಿಯಾಗಿ 4-5 ತಿಂಗಳು ಅದನ್ನು ಕಳೆದಿದ್ರೆ ಕಥೆ ಚೆನ್ನಾಗೇ ಬಂದಿರಬೇಕು. ನೀವು ತುಂಬ ಜನ ಜೊತೆ ಡಿಸ್ಕಸ್ಸು ಮಾಡಿದ್ದೀರಿ. ಆ ಡಿಸ್ಕಸ್ ಮಾಡಿದಾಗ ಬರೀ ನಮ್ಮ ತಲೆಯಲ್ಲಿ ಬರೋ ಒಂದು ಕಥೆ ಅದು ಹಾಗೆ ಹೊರಟೋಗುತ್ತೆ. ಅದನ್ನು 10 ಜನ ಜೊತೆ ಡಿಸ್ಕಸ್ ಮಾಡಿದಾಗ 10 ಅಭಿಪ್ರಾಯ ಬರುತ್ತಲ್ಲ, ಆವಾಗ ಅದು ಒಂದು ಪಕ್ಕ ಆಗ್ತಾ ಹೋಗುತ್ತೆ. ಅಂತ ಕಥೆ ಮಾಡಿದ್ದೀರಿ. ನನಗೆ ಇನ್ನೊಂದು ಭಾಳ ಸಂತೋಷ ಆಗಿದ್ದು ಅಂದರೆ, ಗರುಡರೇಖೆ ಆದಮೇಲೆ ಇದು ನನ್ನ ಜೊತೆ ಬರುತ್ತೆ.
ಎರಡು ರೇಖೆ.
ಅದೇ ಎರಡಕ್ಕೆ ಗರಕ್ಕೆ
ಇಲ್ಲ, ಗರುಡ ರೇಖೆ, ಅಜ್ಞಾತವಾಸ, ಎರಡು ರೇಖೆ.
ಅದೆಲ್ಲ ಗೊತ್ತಿದೆ. ಲಾಸ್ಟ್ ಪಿಕ್ಚರ್ ಶೂಟಲ್ಲಿ ಮಾಡಿದ್ದು ಎರಡಕ್ಕೆ ನನ್ನ ಮಗನ್ ಮಾಡಿದ್ದೆ.
ಎರಡು ರೇಖೆ, ಎರಡು ರೇಖೆ. ಎರಡು ರೇಖೆನೆ.
ಇವಾಗ ಯಾಕೆ ಹೋಗಿ ಯಾವುದೋ ಬಾಂಬೆದ ಮಾಡ್ತಾ ಇದ್ದೀನಿ ಅಲ್ಲ, ಕೇಳಿದೆ, ಸುಮ್ಮನೆ ಕೇಳಿದೆ. ಇಷ್ಟು ವರ್ಷ ಆದಮೇಲೆ, ಅಬೌಟ್ 40 ಇಯರ್ಸ್ ಆದಮೇಲೆ ಮತ್ತೆ ನನ್ನ ಮಗನ ಅವನು ಆ್ಯಕ್ಟ್ ಮಾಡೋದನ್ನ ಹತ್ತಿರ ನಿಂತ್ಕೊಂಡು ನೋಡುವಂಥ ಅವಕಾಶ ಕೊಟ್ಟಿದ್ದಾರೆ ಗೀತಾ ಮೇಡಮ್ಗೆ. ತುಂಬ ಸಂತೋಷ. ಅವ್ರದ್ದು ತಾಯವ್ವ ನೋಡಿದಾಗ I was really impressed. ಒಂದು ಮನಸ್ಸಿಟ್ಟು ಆ್ಯಕ್ಟ್ ಮಾಡಿದ್ರು. ಅಂಥದ್ದೇ ಒಂದು ಕತೆ ಸಿಕ್ಕಿದೆ, ಮಾಡಬೇಕು ಅಂತ ಅವ್ರಿಗೆ ಇಮ್ಮಿಡಿಯೇಟ್ ಬಂದು ಅದನ್ನು ಮಾಡ್ತೀನಿ ಅಂತಂದಾಗ, ಏನಿಲ್ಲದೆ ಹೋದರೂ ನಾ ಯಾರಾಗಿರಲಿ ಏನಾಗಿರಲಿ ಒಬ್ಬ ವಯಸ್ಸಾದವನಾಗಿ ಆಶೀರ್ವಾದ ಮಾಡೋಕ್ಕೆ ನಾನು ಹೋಗಲೇಬೇಕು. ಆ ಆಶೀರ್ವಾದ ಹೃದಯಪೂರ್ವಕವಾಗಿದೆ. ಚೆನ್ನಾಗಿ ಬರಲಿ, ಚೆನ್ನಾಗಿ ಬರುತ್ತೆ. ಆ ಚೆನ್ನಾಗಿ ಬಂದಾಗ ನೀವು ಎಲ್ಲ ನೋಡಿ, ನಿಮ್ಮೆಲ್ಲರ ಸಹಕಾರ ಇದ್ದರೆ ಗೀತಾ ಇನ್ನೂ 10 ಪಿಕ್ಚರ್ ಮಾಡ್ತಾರೆ. ಆ 10 ಪಿಕ್ಚರ್ ಮಾಡುವ ಶಕ್ತಿ ನೀವು ಕೊಡಬೇಕು, ನೀವು ಕೊಡಿ. ನಿಮ್ಮ ಮುಖಾಂತರ ಜನಕ್ಕೆ ತಲುಪಲಿ, ಜನ ಮೆಚ್ಚಲಿ, ಬಾಳಿಸ್ಲಿ, ಬೆಳಗಲಿ. ನಮಸ್ಕಾರ.
ವಂದನೆಗಳನ್ನು ಹೇಳ್ತೀನಿ. ಯಾಕೆಂದ್ರೆ ಅವ್ರು ಇಷ್ಟು ಬ್ಯುಸಿ ಸ್ಕೆಡ್ಯೂಲಲ್ಲಿ ಮಾಡಿಕೊಂಡು ನನಗೆ ಎನ್ಕರೇಜ್ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದಕ್ಕೆ ಬಹಳ ಸರ್, ಬಹಳ thank you sir. ನೀವು ಬಂದಿದ್ದು ಬಹಳ ಬಹಳ ಖುಷಿ ಆಗ್ತಾ ಇದೆ. ಆಮೇಲೆ ಶ್ರೀನಾಥ್ ಸರ್ ನಮ್ಮ ಜೊತೆನಲ್ಲಿದ್ದಾರೆ ಅಂತಂದ್ರೆ ಪ್ರಣಯ ರಾಜ ಕೇಳಬೇಕಾ, ಇನ್ನೆಷ್ಟು ಎಂಥ ಪ್ರೋಗ್ರಾಮ್ಗಳು ಕೂಡ ಅಂಥ ಒಳ್ಳೆ ಲೈಟ್ ಬಂದ್ಬಿಡುತ್ತೆ. ಸೊ thank you sir, ನೀವು ಒಪ್ಕೊಂಡು ಇಲ್ಲಿ ಬಂದು ಇದು ಮಾಡಿದ್ದಕ್ಕೆ. ಆಮೇಲೆ ಈ ಮೂವಿ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ಮತ್ತೆ ಇಲ್ಲಿರೋ ಮಾಧ್ಯಮದ ಎಲ್ಲರಿಗೂ ನನ್ನ welcome ಮಾಡ್ತಾ ಇದ್ದೀನಿ. ಮತ್ತೆ ನಾನು ಈ ಮೂವಿ ಬಗ್ಗೆ ಹೇಳಬೇಕು ಅಂತಂದ್ರೆ, ನೇಮೇ ಹೇಳ್ಸುತ್ತೆ ಅಪರಿಚಿತ ಅಂತ, ಒಂದು ಔಟ್ಲ್ಯಾಂಡರ್ ಅಂತ. ಇದು ಏನ್ರ ಬಗ್ಗೆ ಹೇಳುತ್ತೆ ಅಂದ್ರೆ, ಒಂದು story about the social cause only. ಅದು ನಾವು ನೆಕ್ಸ್ಟ್ ಟೀಸರ್ ಅಲ್ಲಿ ಎಲ್ಲ ರಿವೀಲ್ ಮಾಡ್ತೀವಿ ಏನು ಅಂತ ಅಂದ್ಬಿಟ್ಟು. But it is a social cause and it will be shot somewhere in the outskirts of Bangalore, ಅಲ್ಲಿ ಇಲ್ಲಿ ಹೊರಗಡೆ ಮೈಸೂರು, ಮಂಡ್ಯ, ಆ ಕಡೆ ಕರ್ನಾಟಕದಲ್ಲಿ ಶೂಟಿಂಗ್ ಆಗುತ್ತೆ. ಇದು ನಾವು ನಾಳೆಯಿಂದ ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀವಿ. ಅದರಿಂದ ಈ ಮೂವಿ ಬಗ್ಗೆ ನಾವು ಇದು ಮಾಡಬೇಕು ಅಂತ ಹೇಳಿ ಶುರು ಮಾಡಿ ಇದು ಮಾಡ್ತಾ ಇದ್ದೀವಿ. ಇವತ್ತು ಮೂವಿ ಬಗ್ಗೆ ಹೇಳಬೇಕು ಅಂತ ಹೇಳಿ ಟೈಟಲ್ ಲಾಂಚ್ ಮಾಡ್ತಾ ಇದೀವಿ ಇವತ್ತು.
ಮೇಡಮ್, ನೀವು ಹಿಂದೆ ತಾಯವ್ವ ಅಂತ ಒಂದು ಸಿನಿಮಾ ಸೂಲಗಿತ್ತಿ ಬಗ್ಗೆ ಮಾಡಿದ್ರಿ, ಅದೊಂದು ಕಾಸ್ ಇತ್ತು.
ಹಾ ಹಾ, ಇದು ಒಂದು ಸೋಷಿಯಲ್ ಕಾಸೇನೆ.
ಇದು ಏನು ಹೇಳಕ್ ಹೊರಟಿದ್ದೀರಿ?
ಅದನ್ನ ನೆಕ್ಸ್ಟ್ ಟೈಮ್ ರಿವೀಲ್ ಮಾಡೋಣ ಅಂತ ಇದ್ದೀವಿ ನಾವು ಅದರ ಬಗ್ಗೆ. ಇದು ಸೋಷಿಯಲ್ ಕಾಸ್ ಅಂತಂದ್ರೆ ಇದನ್ನು ಅಷ್ಟೇ ಒಂದು ಹೆಣ್ಣು ಮಕ್ಕಳನ್ನ ಬಗ್ಗೆನೇ ಇದು ಕೂಡ. ಯಾಕೆ ಅಂತಂದ್ರೆ ಈ ಸಬ್ಜೆಕ್ಟ್ ನನಗೆ ಬಹಳ ಪ್ರಿಯವಾಗಿದೆ. ಈಗಲೂ ಕೂಡ ಎಷ್ಟೊಂದು ಶೋಷಣೆ ನಡೀತಿರೋದ್ರಿಂದ ನಾನು ಈ ತರ ಸಬ್ಜೆಕ್ಟ್ಗಳು ತಗೊಳ್ಳೋಣ ಅಂತ ಅನಿಸ್ತು. ಈ ಸ್ಟೋರಿ ಕೇಳಿದ್ಮೇಲೆ ಭಾರಿ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ ಅಂತ ಹೇಳೋದ್ರಿಂದ ಇದ್ರ ಬಗ್ಗೆನೂ ಹೆಣ್ಣು ಮಕ್ಕಳ ಬಗ್ಗೆ, ಯಾವ ರೀತಿ ಎಜುಕೇಷನ್ಗೆ ಕಡಿಮೆ ಕಳಿಸ್ತಾರೆ, ಯಾಕೆ ಇನ್ನೂ ಹಳ್ಳಿಗಳಲ್ಲಿ ಈ ರೀತಿ ಆಗ್ತಿದೆ, ಅದ್ರ ಬಗ್ಗೆ ಒಂದು ಅಪರಿಚಿತಿಯಾಗಿ ಹೋಗಿ ಅದನ್ನ ಒಂದು ಡಿಬಂಕ್ ಮಾಡೋ ರೀತಿ ಸ್ಟೋರಿ ಇದೆ.
ಇದು ಇನ್ಸ್ಟಿಟ್ಯೂಷನ್. ಹಾಂ, ನೀವು ಇನ್ಸ್ಟಿಟ್ಯೂಷನ್ ನಡೆಸ್ತಿರೋದ್ರಿಂದ ಎಜುಕೇಷನ್ ಸಂಬಂಧಪಟ್ಟಿದ್ದೇ ಇರುತ್ತಾ ಅಂತ?
ಇರುತ್ತೆ, ಸ್ವಲ್ಪ ಇರುತ್ತೆ, ಹೌದು.
ಡೈರೆಕ್ಷನ್ ಯಾರು ಮಾಡ್ತಾರೆ?
ಡೈರೆಕ್ಷನ್ ಅವರು ವಿಶ್ವನಾಥ್ ಅವ್ರು ಮಾಡ್ತಾ ಇದ್ದಾರೆ ಈ ಮೂವಿ ಡೈರೆಕ್ಷನ್. ಅವರು ಆಲ್ರೆಡಿ ಒಂದು ಮೂವಿ ಡೈರೆಕ್ಷನ್ ಮಾಡಿದ್ದಾರೆ ಒಂದು, but it was given to Bangalore festival ಅಲ್ಲಿ ವಿನ್ ಆಗಿದೆ ಅಂತ ಅನ್ಸುತ್ತೆ ಅವ್ರಿಗೆ, ಸೆಲೆಕ್ಟ್ ಆಗಿದೆ.
ಓಕೆ,
ಸೊ ಅವರು ಮಾಡ್ತಾ ಇದ್ದಾರೆ ಈಗ.
ಇಲ್ಲಿ ನಿಮ್ಮ ಪಾತ್ರಕ್ಕೆ ಎಷ್ಟು ಪ್ರಿಪೇರ್ ಆಗಿದೆ?
ಈಗ ನಿಮ್ಮದೇ
ಯಾಕೆ ಹಿಂದಿನ ಸಿನಿಮಾ ಮಾಡಿದಾಗ ಒಂದಷ್ಟು ಅನುಭವಗಳಾಗಿರುತ್ತೆ, ಇದರಲ್ಲಿ ಎಷ್ಟು ಚೇಂಜಸ್ಗಳು ಮಾಡ್ಕೋಬೇಕು ಅಭಿನಯದಿಂದ ಆ ಥರದ್ದು?
ಇದರಲ್ಲಿ ಮುಂಚೆ ಅದರಲ್ಲಿ ನಮಗೆ ಡಿಕ್ಷನ್ನು ಆಮೇಲೆ ಎಲ್ಲ ಬೇರೆ ಇತ್ತು, ರೂರಲ್ ಇದಿತ್ತು, ಸ್ಲ್ಯಾಂಗ್ ಇತ್ತು, ಎಲ್ಲ ಇತ್ತು. ಬಟ್ ಇದರಲ್ಲಿ ಏನಿಲ್ಲ, ಆ ಥರ ಅರ್ಬನ್ ಲ್ಯಾಂಗ್ವೇಜೇ ಇದೆ. ಅದರಿಂದ ಜಾಸ್ತಿ ಪ್ರಿಪ್ರೇಷನ್ಸ್ ಏನು ಬೇಕಾಗಿಲ್ಲ, ಸ್ಕ್ರಿಪ್ಟ್ ಓದ್ಕೊಂಡ್ಬಿಟ್ರೆ ಗೊತ್ತಾಗುತ್ತೆ.
ಎಲ್ಲರಿಗೂ ನಮಸ್ಕಾರ. ಡೈರೆಕ್ಟರ್ ಹೇಳಿದ್ದಾರೆ, ಆ್ಯಸ್ ಸಿನಿಮಾ ಒಂದು ಪವರ್ಫುಲ್ ಮೀಡಿಯಂ. ಖಂಡಿತವಾಗ್ಲೂ 4-3 ಗಂಟೆನೋ 1 ಗಂಟೆನೋ ಎಷ್ಟೇ ಹೊತ್ತು ನಾವು ಒಂದು ಥಿಯೇಟರ್ ಮುಂದೆ ಕುತ್ಕೊಂಡಾಗ, ಸ್ಕ್ರೀನ್ ಮುಂದೆ ಕುತ್ಕೊಂಡಾಗ ಅದರ ಇಂಪ್ಯಾಕ್ಟ್ ನಮ್ಮ ಬದುಕಿನ ಮೇಲೆ ಹೇಗೆ ಬೀರುತ್ತೆ, ಬಹುಶಃ ಅದು ಯಾವ್ಯಾವ ಹಂತದಲ್ಲಿ ಅದು ನೆನಪಾಗುತ್ತೆ ಹೇಳೋಕ್ಕಾಗಲ್ಲ. ಅಂಥದ್ರಲ್ಲಿ ಇಂಥ ಒಂದು ಸೋಷಿಯಲ್ ಕಾಸ್ ಇಟ್ಕೊಂಡು ಇಂಥ ಒಂದು ಸಿನಿಮಾ ಮಾಡಬೇಕಾದ್ರೆ ಬಹುಶಃ if I can be a part of it, ಅದರ ಒಂದು ಭಾಗಿ ಆಗ್ಬೋದು ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ. ಸೊ ಗೀತಾ ಮೇಡಮ್ಗೆ ಮೊಟ್ಟ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ, ಹಾಗೆ ನಮ್ಮ ಡೈರೆಕ್ಟರ್ ವಿಶ್ವನಾಥ್ ಸರ್ ಅವರಿಗೆ. ಆ್ಯಂಡ್ ಆಲ್ಸೋ ನನ್ನ ಪಾತ್ರದ ಹೆಸರು ದೀಪಾ, ಇಷ್ಟೇ ಹೇಳಬಲ್ಲೆ. ಉಳಿದಿರುವಂಥದ್ದು ಬಹುಶಃ ಸಿನಿಮಾ ಶೂಟಿಂಗ್ ಆದಮೇಲೆ, ಡೈರೆಕ್ಟರ್ ಅಪ್ರೂವಲ್ ಸಿಕ್ಕಿದ ಮೇಲೆ, ಪ್ರೊಡ್ಯೂಸರ್ ಅಪ್ರೂವಲ್ ಸಿಕ್ಕಿದ ಮೇಲೆ ನಾನು ಮಾತಾಡ್ತೀನಿ. ಧನ್ಯವಾದಗಳು.
ಕಷ್ಟನಾ?
ಬಹಳ ಕಷ್ಟ.
ಸಾಂಗೇ ಇದೆಯಲ್ಲ, ಸೂಪರ್ ಹಿಟ್ ಸಾಂಗ್.
ಕಷ್ಟ ಅಂತಲ್ಲ, ಅಪ್ಪನ ಜೊತೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಆ್ಯಕ್ಟ್ ಮಾಡಿದ್ದೀನಿ. ನಾನು ಅವರು 2-3 ಪಿಕ್ಚರ್ ಒಟ್ಟಿಗೆ ಮಾಡಿದ್ದೀವಿ. ಸೊ ನನಗೇನು ಅಂದರೆ, ನಾನು ಸಿನಿಮಾ ಇಂಡಸ್ಟ್ರಿಗೆ ವಾಪಸ್ ಬಂದಿರೋದು ಇವಾಗ ಆಫ್ಟರ್ 35 ವರ್ಷ ಆಯಿತು ನಾನು ಲಾಸ್ಟ್ ಸಿನಿಮಾ ಬಿಟ್ಟು. ಸೊ ಬರ್ತಿದ್ದಂಗೆ ಈ ಬಿಗಿನಿಂಗ್, ಈ ಮೊದಲನೇ ದಿನಗಳಲ್ಲೇ ಅಪ್ಪನ ಜೊತೆ ತಿರುಗೂ ಆ್ಯಕ್ಟ್ ಮಾಡಬೇಕು ಅಂತ ಒಂದು ಸಿನಿಮಾ ಇವರು ಗೀತಾ ಮೇಡಮು ಮತ್ತು ವಿಶ್ವನಾಥ್ ಬಂದು, ಸರ್ ನೀವು ಮಾಡಬೇಕು, ಇದೇ ಥರ ನಿಮ್ಗೊಂದು ರೋಲ್ ಇದೆ, ನೀವು ಮಾಡ್ತೀರಾ, ಇಷ್ಟ ಆಗತ್ತೆ. ನಾನು ಡೆಫಿನೆಟ್ಲಿ ಮಾಡೋಣ, ನನಗೆ ಕತೆನೂ ಇಷ್ಟ ಆಯಿತು. ಆ್ಯಂಡ್ ಅಪ್ಪ ಜೊತೆ ಒಂದು ಬಿಟ್ಟು ಬರುತ್ತೆ ಅಂದಾಗ I was very happy. I said yes, ಮಾಡ್ತೀನಿ, ಡೆಫಿನೆಟ್ ಆಗಿ ಮಾಡ್ತೀನಿ, ನನಗೂ ಇಷ್ಟ, ನೋಡೋಣ, take the challenge and do it ಅಂತ ಮಾಡಿದ್ದು.
Looking forward.
Yes, very much.
ಏನು ನಿಮ್ಮ ಪಾತ್ರ ಏನಾಗಿರುತ್ತೆ ಸರ್?
ನಾನು ಗೀತಾ ಮೇಡಮ್ ಅವರ ಬ್ರದರ್ ಪಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಹೆಸರು ರಾಜೇಶ್ ತಾನೇ ಅದರಲ್ಲಿ, ರಾಜೇಶ್ ಅಂತ. ಸೊ ತುಂಬ ಒಂಥರ ಒಂದು IT employee ಪಾತ್ರ, ತುಂಬ ಮೇಲೆ ಕೆಳಗಡೆ ಎಲ್ಲ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ನೆಕ್ಸ್ಟ್ ಟೈಮಲ್ಲಿ ಅವ್ರು ಯಾವಾಗ ಓಕೆ ಅಂತಾರೋ ಆವಾಗ ನನ್ನ ಪಾತ್ರದ ಬಗ್ಗೆ ಇನ್ನೂ ಜಾಸ್ತಿ ಮಾತಾಡ್ಬೋದು ನಾನು. ತುಂಬ I relate to that, ಆ ಪಾತ್ರಕ್ಕೆ ರಿಲೇಷನ್ ಆಗೋದಕ್ಕೆ ನಾನು IT ಇಂಡಸ್ಟ್ರಿಯಲ್ಲಿ 23 ವರ್ಷ.